ಸುಳ್ಳು ಸುಳ್ಳು ಅಂತ ಹೇಳ್ತಾ ಇದ್ರು,
ಡಿಸೆಂಬರ್ ಕ್ರಾಂತಿ ನಿಜವಾಗುತ್ತದೆ. ವಿರೋಧ ಪಕ್ಷದ ನಾಯಕ ಆರ್.ಅಶೋಕ್ ಅವರು ಚಿತ್ರದುರ್ಗದಲ್ಲಿ ಇಂದು ಪತ್ರಿಕಾಗೋಷ್ಠಿ ನಡೆಸಿ ರಾಜ್ಯದಲ್ಲಿ ನವೆಂಬರ್ ಡಿಸೆಂಬರ್ನಲ್ಲಿ ಕ್ರಾಂತಿಯಾಗಲಿದೆ ಎಂಬ ತಮ್ಮ ಭವಿಷ್ಯ ನಿಜವಾಗುತ್ತದೆ ಎಂದು ಹೇಳಿದ್ದಾರೆ. ಆರ್ಎಸ್ಎಸ್, ಜಾತಿಗಣತಿ ಮತ್ತು ರಸ್ತೆ ಗುಂಡಿಗಳಂತಹ ವಿಷಯಗಳನ್ನು ಮರೆಮಾಚಲು ಸರ್ಕಾರ ಕುತಂತ್ರ ಮಾಡುತ್ತದೆ. ಯತೀಂದ್ರ ಅವರು ಇಂತಹ ಹುಳುಗಳನ್ನ ಬಿಡುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷ ಗೊಂದಲದ ಗೂಡಾಗಿದ್ದು ಸರ್ಕಾರ ಯಾವಾಗ ಪತನಗೊಳ್ಳುತ್ತದೆ ಎಂದು ಹೇಳಲಾಗದು ಎಂದು ಅವರು ತಿಳಿಸಿದ್ದಾರೆ.
ಸುಳ್ಳು ಸುಳ್ಳು ಅಂತ ಹೇಳ್ತಾ ಇದ್ರು, ಅದು ನಿಜ ಆಗ್ತಾ ಇದೆ. ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಏನಾಗ್ತಾ ಇದೆ ಅದು ನಿಜ ಆಗ್ತಾ ಇದೆ ಅಂದರೆ ಇದರಿಂದ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಕಾಂಗ್ರೆಸ್ ಒಂದು ರೀತಿ ಗೊಂದಲದ ಗೂಡಾಗಿದೆ. ಒಂದು ಕಡೆ ಆರ್ ಎಸ್ ಎಸ್ ವಿಚಾರ ಇರ್ಬೋದು, ಇನ್ನೊಂದು ಕಡೆ ಜಾತಿ ಗಣತಿ ಇರ್ಬೋದು, ಇನ್ನೊಂದು ಕಡೆ ಇಡೀ ರಾಜ್ಯದಲ್ಲಿ ಹಳ್ಳ ಬಿದ್ದಿರುವಂಥ ಗುಂಡಿಗಳನ್ನು ನೋಡ್ ನೋಡ್ತಾ ಇದ್ದೀರಿ ನಾವು. ಈ ಥರದ್ದೆಲ್ಲ ವಿಚಾರಗಳನ್ನು ಅವರು ಅಭಿವೃದ್ಧಿ ಕುಂಠಿತ ಮಾಡಿ ಈ ಥರದ ವಿಚಾರಗಳಿಗೆ ಡೈವರ್ಟ್ ಮಾಡ್ತಾವ್ರೆ. ಜನ ಏನು ಮಾಡ್ತಾರೆ, ಯಾಕೆ ಅಭಿವೃದ್ಧಿ ಮಾಡಿಲ್ಲ, ನಮ್ಮ ರಸ್ತೆ ಸರಿ ಇಲ್ಲ, ನಮ್ಮ ಆಸ್ಪತ್ರೆ ಸರಿ ಇಲ್ಲ, ನಮ್ಮ ಶಾಲೆ ಸರಿ ಇಲ್ಲ, ಹಿಂಗೆ ಕ್ಲೈಮ್ ಮಾಡ್ತಾ ಇದ್ದಾರೆ ಜನ. ಅದಕ್ಕೆ ಡೈವರ್ಟ್ ಮಾಡೋಕ್ಕೆ ಈಗ ಯತೀಂದ್ರ ಒಂದು ಹುಳ ಬಿಟ್ಟಿದ್ದಾರೆ. ಇದೊಂದು ಅಷ್ಟು ದಿನ ಓಡ್ತೈತೆ ಕಾಂಗ್ರೆಸ್ ಪಾರ್ಟಿಯಲ್ಲಿ. ಒಟ್ಟಿನಲ್ಲಿ ಕಾಂಗ್ರೆಸ್ ಗೊಂದಲದ ಗೂಡಾಗಿದೆ. ಯಾವಾಗ ಸರ್ಕಾರ ಬಿದ್ದೋಗ್ತೈತೋ ಗೊತ್ತಿಲ್ಲ, ಆ ಪರಿಸ್ಥಿತಿ ಇದೆ.
ಈ ಸ್ಟೇಟ್ಮೆಂಟ್ ಸಿದ್ದರಾಮಯ್ಯನವ್ರದಂತ
ಸರ್
ಜಾರ್
ಅನ್ಕೋಬೋದು.
ಅವ್ರ ಮನೆ ಅಲ್ವ ರೀ, ಮನೆಯಲ್ಲಿ ಎಲ್ಲ ಚರ್ಚೆ ಮಾಡಿನೇ ಮಾಡಿರೋದು, ಇಲ್ಲಾಂದ್ರೆ ಅವರೇ ಕೇಳ್ತಾರೆ.
ಜಾರಕಿಹೊಳಿ ಅವರು ಕೂಡ ಅದನ್ನು ನಾನು ಮೊದಲೇ ಹೇಳಿದ್ದೆ, ಸಿ ಎಂ ಆಗ್ತೀನಿ ಇಪ್ಪತ್ತೆಂಟಕ್ಕೆ.
ಅವರು ಅವತ್ತೇ ಟವಲ್ ಹಾಕ್ಬಿಟ್ಟವ್ರಿ. ಒಟ್ಟಿನಲ್ಲಿ ಡಿ ಕೆಗೆ ತಪ್ಪಿಸ್ಬೇಕು, ಅದಕ್ಕೋಸ್ಕರ ಒಂದು ಕುತಂತ್ರವನ್ನು ಎಲ್ಲರೂ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿ ಆಂತರಿಕ ವಿಚಾರ, ನಾವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ. ಸರ್ಕಾರ ಬಿದ್ದರೆ ಹೊಸ ಎಲೆಕ್ಷನ್ಗೆ ನಾವು ಹೋಗ್ತೀವಿ ಅಷ್ಟೇ.
ಸರ್ ದಲಿತ ಸಂಘಟನೆ.